ಕೃಷಿ ಪತ್ತಿನ ಸಂಘಕ್ಕೆ ಅಧ್ಯಕ್ಷರಾಗಿ ಸಿದ್ದಯ್ಯ ಕಳ್ಳಿಮಠ ಉಪಾಧ್ಯಕ್ಷರಾಗಿ ಭರಮಪ್ಪ ತಳವಾರ ಪದಗ್ರಹಣ ಹುಕನೂರು ಪಟ್ಟಣದ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರ ಪದಗ್ರಹಣ ಸೋಮವಾರದಂದು ನೆರವೇರಿಸಲಾಯಿತು ಅಧ್ಯಕ್ಷರಾದ ಸಿದ್ದಯ್ಯ ಕಳ್ಳಿಮಠ ಮಾತನಾಡಿ ಸಹಕಾರ ಸಂಘದ ಚುನಾವಣೆಯ ಮತ ಎಣಿಕೆಯಲ್ಲಿ ಹನ್ನೆರಡು ಸ್ಥಾನದಲ್ಲಿ ಹನ್ನೊಂದು ಸ್ಥಾನ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ ಒಬ್ಬ ಅಭ್ಯರ್ಥಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಆಯ್ಕೆಯಾಗಿದ್ದಾರೆ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ರಂದು ಸಹಕಾರ ಸಂಘದ ಚುನಾವಣೆ ಜರುಗಿತು ಬರೋಬ್ಬರಿ ಒಂಬತ್ತು ತಿಂಗಳ ನಂತರ ಮತ ಎಣಿಕೆ ಮಾಡಲಾಗಿದೆ ಸದ್ಯ ಹತ್ತು ತಿಂಗಳು ಅಧ್ಯಕ್ಷ ಉಪಾಧ್ಯಕ್ಷರಿಲ್ಲದೆ ಖಾಲಿಯಿದ್ದ ಸಂಘಕ್ಕೆ ಅಧ್ಯಕ್ಷ ಸ್ಥಾನಕ್ಕೆ ನಾನು ಸಿದ್ದಯ್ಯ ಕಳ್ಳಿಮಠ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಭರಮಪ್ಪ ತಳವಾರ ಅವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದೆವು ಅವಿರೋಧ ಆಯ್ಕೆಯಾಗಿದ್ದೇವೆ ಸರ್ವಾನುಮತದಿಂದ ಸದಸ್ಯರುಗಳನ್ನು ಆಯ್ಕೆ ಮಾಡಲಾಗಿದೆ ಸದಸ್ಯರುಗಳು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಿದ್ದಾರೆ ರೈತರಿಗೆ ಅನುಕೂಲವಾಗಬೇಕು ಮತ್ತು ಬೀದಿ ಬದಿಯ ವ್ಯಾಪಾರಸ್ಥರಿಗೆ ಹಾಗೂ ಇನ್ನಿತರ ರೈತರಿಗೆ ಕೃಷಿ ಸಾಲ ಬಡ್ಡಿ ರಹಿತ ಸಾಲ ನೀಡುವ ವ್ಯವಸ್ಥೆಯನ್ನು ಮಾಡುತ್ತೇವೆ ರೈತರಿಗೆ ಬೇಕಾದ ಬೀಜ ಗೊಬ್ಬರ ಸಿಗುವ ಹಾಗೆ ಅನುಕೂಲ ಮಾಡಿಕೊಡುವುದು ನಮ್ಮ ಮೊದಲ ಉದ್ದೇಶ ಪಾರದರ್ಶಕವಾಗಿ ಕೆಲಸವಾಗಬೇಕು ನಿಮ್ಮೆಲ್ಲರ ಸಹಕಾರ ಮಾರ್ಗದರ್ಶನ ಅವಶ್ಯಕ ಸನ್ಮಾನ್ಯ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾದ ಬಸವರಾಜ ರಾಯರೆಡ್ಡಿ ಅವರ ಮಾರ್ಗದರ್ಶನದಂತೆ ನೀವುಗಳು ನಮ್ಮ ಮೇಲೆ ನೀಡಿರುವ ಜವಾಬ್ದಾರಿಯನ್ನು ಪಾರದರ್ಶಕವಾಗಿ ನಿಭಾಯಿಸಲಾಗುವುದು ಎಂದು ಹೇಳಿದರು ನಂತರ ನೂತನ ಉಪಾಧ್ಯಕ್ಷರಾದ ಭರಮಪ್ಪ ತಳವಾರ ಮಾತನಾಡಿ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಎಲ್ಲ ಸದಸ್ಯರುಗಳ ಮತ್ತು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ರೈತರಿಗೆ ಹಾಗೂ ಇನ್ನೂ ಅನುಕೂಲಗಳನ್ನು ಕಲ್ಪಿಸಿಕೊಂಡು ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತೇವೆ ಎಂದರು ಪಟ್ಟಣದ ವಿವಿಧ ರೈತರು ಹಾಗೂ ಯುವ ಮುಖಂಡರು ಗಣ್ಯರು ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಶುಭ ಕೋರಿದರು ಶುಭ ಕೋರಲು ಆಗಮಿಸಿದ ಡಾಕ್ಟರ್ ಅಂಗಡಿ ಮಾತನಾಡಿ ನೂತನ ಅಧ್ಯಕ್ಷರಾಗಿರುವ ಸಿದ್ದಯ್ಯ ಕಳ್ಳಿಮಠ ಅವರು ಉತ್ತಮ ಆಡಳಿತಗಾರರು ಚಾಣಾಕ್ಷರು ಸಹಕಾರಿ ಸಂಘದಲ್ಲಿ ರೈತರಿಗೆ ರೈತರ ಪ್ರಗತಿಗೆ ಆದ್ಯತೆ ನೀಡಬೇಕು ಎಂದು ನೂತನ ಅಧ್ಯಕ್ಷರಿಗೂ ಹಾಗೂ ಉಪಾಧ್ಯಕ್ಷರಿಗೂ ಶುಭ ಕೋರಿದರು ಈ ಸಂದರ್ಭದಲ್ಲಿ ಕೃಷಿ ಪತ್ತಿನ ಸಹಕಾರಿ ಸಂಘದ ಸಿಬ್ಬಂದಿ ವರ್ಗದವರು ಸದಸ್ಯರುಗಳು

ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಮತ್ತು ಅದೇ ರೀತಿಯಾಗಿ ನಮ್ಮ ಹನ್ನೆರಡು ಜನ ಸದಸ್ಯರು ಕೂಡ ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ಇವತ್ತಿನ ದಿವಸ ನನ್ನನ್ನು ಅಧ್ಯಕ್ಷನಾಗಿ ಹಾಗೂ ವರ್ಮಾಪ ತಳವಾರ ಅವರನ್ನು ಉಪಾಧ್ಯಕ್ಷನಾಗಿ ಮಾಡಿದ್ದಾರೆ ಅವರ ಒಂದು ನಂಬಿಕೆ ಮತ್ತು ವಿಶ್ವಾಸವನ್ನು ನಾನು ಉಳಿಸಿಕೊಂಡು ಈ ಒಂದು ಸಂಘವನ್ನು ರೈತರಿಗೆ ಸಲುವಾಗಿ ಗೊಬ್ಬರ ಇರ್ಬೋದು ಬೀಜ ಇರ್ಬೋದು ಅಥವಾ ಬಡ್ಡಿ ರಹಿತ ಸಾಲ ಇರ್ಬೋದು ಅಥವಾ ಸಣ್ಣ ವ್ಯಾಪಾರಸ್ಥರಿಗೆ ಬೀದಿ ವ್ಯಾಪಾರಸ್ಥರಿಗೆ ಸಾಲ ಇರ್ಬೋದು ಎಲ್ಲ ರೀತಿಯ ಅನುಕೂಲವನ್ನು ನಮ್ಮ ಸಂಘದಿಂದ ನಾವು ಕೊಡ್ತೇವೆ ಮತ್ತು ಈ ಸಂಘವನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸ್ತೀವಿ ಅಂತ ಹೇಳಿ ಈ ಒಂದು ಕಾರ್ಯಕ್ಕೆ ಎಲ್ಲ ನಮ್ಮ ಡೈರೆಕ್ಟರ್ಸು ಎಲ್ಲರೂ ನಮಗೆ ಸಹಾಯ ಮಾಡಿದ್ದಾರೆ ಮತ್ತು ಅವರಿಗೆ ಸರ್ ಅವರಿಗೆ ಕೂಡ ನಾನು ಇವತ್ತಿನ ದಿವಸ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ಏನಪ್ಪ ಅಂದರೆ ಇಲ್ಲೇ ನಮ್ಮ ಹಿರೇ ತಾಲೂಕು ಜಿಲ್ಲೆಯಾದಂಥ ಕೊಪ್ಪಳ ಕೊಪ್ಪಳದ ಕಿನ್ನಾಳ ಅಲ್ಲಿ ಒಂದು ಮಾದರಿಯ ಸೊಸೈಟಿಯನ್ನು ಮಾಡಿದ್ದಾರೆ ಅಂತ ನಾವು ಕೇಳಿಬಿಟ್ಟ್ವಿ ಮುಂದಿನ ವಾರದಾಗ ನಾವೆಲ್ಲರೂ ಹೋಗಿ ಅವ್ರ ಭೇಟಿಯಾಗಿ ಅವರ ರೂಪರೇಷೆಗಳನ್ನು ತಿಳ್ಕೊಂಡು ನಾವು ಕೂಡ ಇಲ್ಲಿ ನಮ್ಮ ಈ ಒಂದು ಸಹಕಾರಿ ಸಂಘದಲ್ಲಿ ಅವನ್ನ ಅಳವಡಿಸಿ ಸಂಘವನ್ನು ಅಭಿವೃದ್ಧಿಗೊಳಿಸ್ಬೇಕಂತ ನಾವೆಲ್ಲ ಸಂಕಲ್ಪ ಮಾಡಿದ್ದೇವೆ ಮತ್ತು ಸದ್ಯಕ್ಕೆ ನಮ್ಮ ಆರ್ಥಿಕ ಸಲಹೆಗಾರರು ಹಾಗೂ ನಮ್ಮ ತಾಲೂಕಿನ ಹೆಚ್ಚಿನ ಶಾಸಕರಾದಂಥ ಬಸವರಾಜ ರಾಯಿಯವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ನಮ್ಮ ಗುರುಹಿರಿಯರ ಮಾರ್ಗದರ್ಶನದಲ್ಲಿ ನಾವು ಈ ಒಂದು ಸಂಘವನ್ನು ಅಂತ ಹೇಳಿ ಇವತ್ತು ದಿವಸ ನಾನು ಹೇಳ ಕೆಲಸಕ್ಕೆ ಈ ಒಂದು ಅಭಿವೃದ್ಧಿ ಕೆಲಸಕ್ಕೆ ನಮ್ಮ ಎಲ್ಲ ಹನ್ನೆರಡು ಜನ ಸದಸ್ಯರು ಕೂಡ ನಮಗೆ ಜೋಡಿಸಿದ್ದಾರೆ ಅವರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ ಇವತ್ತಿನ ಒಂದು ಕಾರ್ಯಕ್ರಮ ಆಗಮಿಸಿ ಆಗಮಿಸಿದಂಥ ಎಲ್ಲ ಷೇರ್ದಾರರು ಮತ್ತು ನಮ್ಮ ಸಂಘದ ಡೈರೆಕ್ಟರ್ಸ್ಗಳು ಧನ್ಯವಾದ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ ನಮಸ್ಕಾರ ಜೈ ಸಹಕಾರ ನೂತನವಾಗಿ ಅಧ್ಯಕ್ಷರಾಗಿರುವಂಥ ಮನೆ ಸಿಮಠ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿ ಸೊಸೈಟಿಗೆ ಅಂತ ಹೇಳ್ಬೋದು ಇನ್ನು ಮುಂದೆ ಅವರು ಹೆಚ್ಚಿನ ರೀತಿಯಲ್ಲಿ ರೈತರಿಗೆ ಸಬ್ಸಿಡಿ ಸಾಲ ಮತ್ತು ಬಡ್ಡಿ ರೈತ ಸಾಲಗಳನ್ನು ಹೆಚ್ಚು ಹೆಚ್ಚು ಮಂಜೂರು ಮಾಡಿ ರೈತರಿಗೆ ಹೆಚ್ಚಿನ ಅನುಕೂಲ ಆಗುವ ರೀತಿಯಲ್ಲಿ ಕೆಲಸವನ್ನು ಈ ಸೊಸೈಟಿಗೆ ಸಂಬಂಧಪಟ್ಟಂಥ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಭಾಳಷ್ಟು ಆ ಎಲ್ಲ ಕೆಲಸಗಳು ಎಲ್ಲ ಕೆಲಸ ಕಾರ್ಯಗಳು ಇವರ ಅಧ್ಯಕ್ಷತೆಯಲ್ಲಿ ದೇವರ ಆಯೋಗರ ಆರೋಗ್ಯ